Hi friends, welcome to Shilpa Nikhil YouTube channel. ನಾನಿವತ್ತು ಒಂದು ಎಣ್ಣೆಗಾಯಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದಕ್ಕೆ ಶೇಂಗಾ, ಎಳ್ಳು, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಬದನೆಕಾಯಿ. ಈಗ ಮೊದಲನೇದಾಗಿ ಬೇಕು. ಮೊದಲನೇದಾಗಿ ನಾವು ಶೇಂಗಾನ ಒಂದು ಹಿಡಿಯುವಷ್ಟು ಶೇಂಗಾ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಹುರ್ಕೋಬೇಕು ಚೆನ್ನಾಗಿ. ಅದು ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಂಗೆ ಹುರ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಳ್ಳು ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಬದನೆಕಾಯಿನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಅದರೊಳಗೆ ಒಳಗಡೆ ಏನಾದರೂ ಕೆಟ್ಟೋಗಿರೋ ಥರ ಆಗಿರುತ್ತೆ, ಇಲ್ಲ ಹುಳ ಬಂದಿರುತ್ತೆ, ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಮಸಾಲ ರೆಡಿ ಮಾಡಬೇಕು. ಅದಕ್ಕೆ ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು, ಕೊತ್ತಂಬರಿ, ಒಂದು ಇಡೀ ಕಾಯಿ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಹುರಿದಿರೋ ಅಂಥ ಶೇಂಗಾ ಬೀಜ ಮತ್ತು ಎಳ್ಳು ಕೂಡ ಹಾಕಿ ಅದಕ್ಕೆ ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ. ಮನೆಯಲ್ಲಿ ಯಾವ್ದು ಸಾಂಬಾರು ಪೌಡ್ರ್ ಮಾಡಿರ್ತೀರೋ ಅದನ್ನೇ. ನಾನಿಲ್ಲಿ ಎಕ್ಸ್ಟ್ರಾ ಏನು ಮಸಾಲ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ಇಷ್ಟೇ ಇಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಆದರೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರುಬ್ಕೊಂಬಂದಾಗಿದೆ ಅದನ್ನು ಮಸಾಲಾನ. ಈಗ ಎಣ್ಗಾಯಿಗೆ ಅದನ್ನು ಮಸಾಲ ಎಲ್ಲ ಸೇರಿಸ್ಕೋಬೇಕು. ನೀಟಾಗಿ ಮಧ್ಯಭಾಗದಲ್ಲಿ ಇಟ್ಬಿಟ್ಟು ಎಲ್ಲ ಮಸಾಲಾನ ಎಲ್ಲದಕ್ಕೂ ಇದೇ ರೀತಿ ನೀಟಾಗಿ ತುಂಬ್ಕೊಳ್ತಾ ಹೋಗಿ. ಇದು ಬಂದ್ಬಿಟ್ಟು ಜಾಸ್ತಿ ನಾನು ಶುಂಠಿ ಆ ಥರ ಎಲ್ಲ ಗರಂ ಮಸಾಲ ಏನು ಯೂಸ್ ಮಾಡಿಲ್ಲ. ನಾನು ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಬಟ್ ಟೇಸ್ಟ್ ಮಾತ್ರ ಅದಕ್ಕೆ ಸೂಪರಾಗಿರುತ್ತೆ. ಈ ರೀತಿ ನಮ್ಮ ಹಳ್ಳಿ ಕಡೆ ಇದೇ ಥರನೇ ಮಾಡೋದು, ಆ ರೀತಿ ನಾನು ಮಾಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೊಡಬೇಕು. ಎಲ್ಲ ತುಂಬ್ಕೊಂಡಾದಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಬಿಸಿ ಆದಮೇಲೆ ಎಣ್ಣೆ ಮೂರು ಸ್ಪೂನ್ ಹಾಕಿ ಸಾಸಿವೆ, ಜೀರಿಗೆ ಚಟಪಟ ಅಂದಮೇಲೆ ಕರಿಬೇವು, ಈರುಳ್ಳಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಅಷ್ಟು ಫ್ರೈ ಮಾಡ್ಕೋಬೇಕು. ಇದು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಏನು ಗರಂ ಮಸಾಲ ಅದೆಲ್ಲ ಹಾಕಿರಲ್ವಲ್ಲ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ, ತಿಂತಾರೆ ಮಕ್ಕಳು. ನೋಡಿ, ಈರುಳ್ಳಿ ಫ್ರೈ ಆದಮೇಲೆ ನಾವು ಮಸಾಲ ತುಂಬಿಟ್ಕೊಂಡಿರೋಂತಹ ಬದನೆಕಾಯಿನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಉಳಿದಿರೋಂತಹ ಮಸಾಲ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಳಿದಿರೋಂಥ ಮಸಾಲ ಕೂಡ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಇದು ಎಣ್ಣೆಯಲ್ಲೇ ಮುಕ್ಕ ಒಂದು ಅರ್ಧ ಭಾಗವಷ್ಟು ಬೆಂದೋಗಬೇಕು, ಅಂದರೆ ಫ್ರೈಯಲ್ಲೇ. ಅದು ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಬೆಂದಿದೆ. ಇದು ನೀರು ಹಾಕ್ದಲೇ ಈ ರೀತಿ ಹಾಗೇನೆ ಮಸಾಲ ಜೊತೆಗೆ ಚೆನ್ನಾಗಿ ಬೇಯಬೇಕು ಒಂದು ಅರ್ಧ ಭಾಗದಷ್ಟು. ಅದಾದಮೇಲೆ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸಾಂಬಾರು ಥರ ಆಗ್ಬಿಡುತ್ತೆ. ಒಂದು ಸ್ವಲ್ಪನೇ ನೀರು ಮಿಕ್ಸ್ ಮಾಡಿಕೊಂಡು ನೋಡಿ, ನಿಮಗೆ ಕ ನೋಡ್ಕೊಳ್ಳಿ, ನಿಮ್ಗೆ ಹೇಗೆ ತಿಳಿ ಎಷ್ಟು ತಿಳಿಬೇಕು ಅದನ್ನು ನೋಡಿಕೊಂಡು ಮಾಡ್ಕೊಳ್ತಾ ಹೋಗಿ. ಇಷ್ಟು ನೀರು ಸಾಕು ನನಗೆ ಅಂದ್ಕೊತೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ನೋಡಿ, ಇಷ್ಟು ಹದದಲ್ಲಿ ತಗೊಂಡ್ರೆ ಸಾಕು. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರಿಸ್ಕೊಂಡ್ರೆ ಸಾಕು, ಎಣ್ಗಾಯಿ ಪಲ್ಯ ರೆಡಿ ಆಗೋಗುತ್ತೆ. ಇದು ನೀನೇನು ಇದಕ್ಕಿನ್ನೇನು ಎಕ್ಸ್ಟ್ರಾ ಹಾಕೋ ಥರ ಇಲ್ಲ, ಇಷ್ಟೇ. ಇಷ್ಟು ನೀರು ಥರ ಇಷ್ಟು ತಿಕ್ಕಾಗಿ ಮಾಡಿಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ನೋಡಿ, ಹತ್ತು ನಿಮಿಷ ಬಿಟ್ಟಾದಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಬೆಂದೋಗಿದೆ. ಬದನೆಕಾಯಿ ಮಸಾಲ ಎಲ್ಲ ಬೆಂದೋಗಿದೆ. ಇದು ಎಣ್ಗಾಯಿ ರೆಡಿ ಇದೆ, ಸೂಪರಾಗಿರುತ್ತೆ. ಇದಕ್ಕೆ ರೊಟ್ಟಿ, ಚಪಾತಿ, ರೈಸ್ ಜೊತೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ಸೂಪರ್ ಅಂದರೆ ರೊಟ್ಟಿ ಜೊತೆಗೆ ಮತ್ತು ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my YouTube channel.